ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಯಾತ್ರೆಯ ಎರಡನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಶಬರಿಮಲೆ ಯಾತ್ರೆಗೆ ಸಿದ್ಧರಾಗಿ ಸತತ ಪ್ರಯಾಣದ ಮೂಲಕ ಸನ್ನಿಧಾನಕ್ಕೆ ಬಂದು ತಲುಪಿರುವ ವಿಡಿಯೋವನ್ನು ಈಗಾಗಲೇ ನೀವು ನೋಡಿದ್ದೀರಿ. ಇದು ಮುಂದುವರಿದ ಭಾಗವಾಗಿದೆ. ಸತತ ಪ್ರಯಾಣದ ಆಯಾಸದಿಂದ ಅಲ್ಲೇ ಸರತಿ ಸಾಲಿನಲ್ಲಿ ನಿದ್ದೆಗೆ ಜಾರಿದೆವು. ಸಂಜೆ 5 ದೇವಸ್ಥಾನ ಬಾಗಿಲು ತೆಗೆಯುವ ಸಮಯಕ್ಕೆ ಪುನಃ ಎದ್ದು ನಿಂತು 18 ಮೆಟ್ಟಿಲುಗಳನ್ನು ಏರಿ ಸ್ವಾಮಿಯ ದರ್ಶನಕ್ಕೆ ಕಾದು ನಿಂತೆವು. ಸ್ವಾಮಿಯ ದರ್ಶನ ಮುಗಿಸಿ ಬಂದ ಮೇಲೆ ಅದೇನೋ ಉಲ್ಲಾಸ, ಜೀವನದ ಕಷ್ಟಗಳೆಲ್ಲ ಕಳೆದು ಹೋದಂತಹ ಅನುಭವ, ಹೊಸ ಚೈತನ್ಯ, ಸತತ 2 ದಿನಗಳ ಪರಿಶ್ರಮಕ್ಕೆ ಫಲ ಸಿಕ್ಕಂತಹ ಖುಷಿ, ಒಟ್ಟಿನಲ್ಲಿ ಸಾರ್ಥಕ ಮನೋಭಾವ. ನಂತರ ಗುರುಸ್ವಾಮಿಗಳ ಮಾರ್ಗದರ್ಶನದಲ್ಲಿ ತಂದಂತಹ ಇರುಮುಡಿಯನ್ನು ಬಿಚ್ಚಿ ತುಪ್ಪದ ಕಾಯಿಯಿಂದ ತುಪ್ಪವನ್ನು ಬೇರ್ಪಡಿಸಿ ಕಾಯಿಯನ್ನು ಅಗ್ನಿಗೆ ಅರ್ಪಿಸಿ ತುಪ್ಪವನ್ನು ನೈವೇದ್ಯಕ್ಕಾಗಿ ತೆಗೆದಿಡಲಾಯಿತು. ಇಲ್ಲಿ ತುಪ್ಪವು ಆತ್ಮದ ಸಂಕೇತವಾದರೆ ಕಾಯಿಯು ದೇಹದ ಸಂಕೇತ. ತುಪ್ಪವನ್ನು ದೇವರಿಗೆ ಅರ್ಪಿಸಿ ಕಾಯಿಯನ್ನು ಅಗ್ನಿಗೆ ಅರ್ಪಿಸುವುದೇ ತುಪ್ಪದ ಕಾಯಿಯ ಮಹತ್ವ ಮತ್ತು ಉದ್ದೇಶ. ನಂತರ ಮಾಳಿಗಪುರತ್ತಮ್ಮ ದೇವಿಯ ದರ್ಶನ ಮಾಡಿ ಆಕೆಗೆ ಉರುಳುಗಾಯಿಯ ಈಡುಗಾಯಿಯನ್ನು ಅರ್ಪಿಸಿ ಇನ್ನೂ ಬಹಳಷ್ಟು ಸಮಯಾವಕಾಶವಿದ್ದುದರಿಂದ ಸ್ವಾಮಿಯನ್ನು ಪುನಃ ಕಾಣುವ ಉದ್ದೇಶದಿಂದ ಸಾಲಿನಲ್ಲಿ ಬಂದು ನಿಂತುಕೊಂಡು ಮತ್ತೊಮ್ಮೆ ಸ್ವಾಮಿಯ ದರ್ಶನ ಮಾಡಿದೆನು. ಅಷ್ಟರಲ್ಲಾಗಲೇ ಪಡಿಪೂಜೆ ಪ್ರಾರಂಭವಾಗಿತ್ತು. ಸತತ 9 ವರ್ಷಗಳಿಂದ ದೇವಸ್ಥಾನಕ್ಕೆ ಭೇಟಿ ನೀಡುತ್ತಿದ್ದರೂ ಇದೇ ಪ್ರಪ್ರಥಮ ಬಾರಿಗೆ ಪಡಿಪೂಜೆಯನ್ನು ನೋಡುವ ಭಾಗ್ಯ ನನ್ನದಾಗಿತ್ತು. ಕೆಲವೊಂದು ಅನುಭವಗಳನ್ನು ಪದಗಳಲ್ಲಿ ಹೇಳಲಾಗದು. ನಂತರ ಭೋಜನ ಶಾಲೆಗೆ ಆಗಮಿಸಿ ರಾತ್ರಿಯ ಭೋಜನ ಮುಗಿಸಿ ಅಲ್ಲೇ ಪಕ್ಕದಲ್ಲಿ ರಾತ್ರಿ ತಂಗಿದೆವು. ಬೆಳಗಿನ ಜಾವ 3 ಗಂಟೆಗೆ ಎದ್ದು ಭಸ್ಮಕುಳದಲ್ಲಿ ಸ್ನಾನ ಮಾಡಲು ನಾನು ಮತ್ತು ಸುನಿಲ್ ಇಬ್ಬರು ತೆರಳಿದೆವು. ಹಂದಿಯೊಂದು ನಮ್ಮ ಜೊತೆ ಹೆಜ್ಜೆ ಹಾಕುತ್ತಿತ್ತು. ತುಪ್ಪದ ಅಭಿಷೇಕಕ್ಕೆ ಯಾರು ಹೋಗ್ತೀರಾ ಅಂತ ಕೇಳಿದಾಗ ನಾನು ಹೋಗ್ತೀನಿ ಅಂತಂದೆ. ಆದರೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಿರಲಿಲ್ಲ, ಆಮೇಲೆ ಗೊತ್ತಾಗಿದ್ದು. ಇನ್ನೇನು ಮಾಡೋಕ್ಕಾಗುತ್ತೆ, ಚಳಿಲೇ ಬಂದ್ವಿ ಅತ್ಲಾಗೆ ಸ್ನಾನ ಮಾಡೋಣ ಅಂತ. ನೀರು ಹತ್ರ ಆದಂಗೂ ಚಳಿ ಜಾಸ್ತಿ ಆಗ್ತಾ ಇತ್ತು. ಆದರೆ ಅಲ್ಲೊಂದು ಮಗುನ ಬೆಳ್ಳಂ ಬೆಳಗ್ಗೆ ಎಬ್ಬಿಸ್ಕೊಂಡು ಕರ್ಕೊಂಡ್ಬಂದು ಪಾಪ ನೀರೊಳಗೆ ಮುಳುಗಿಸ್ತಾ ಇದ್ರು. ಅದನ್ನ ನೋಡ್ಬಿಟ್ಟು ನಮಗೂ ಸ್ವಲ್ಪ ಧೈರ್ಯ ಬಂದಂಗಾಯ್ತು. ಆ ಮಗುನೇ ನೀರಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ ನಮ್ದೇನೇನು ಅಂತ ತಿಳ್ಕೊಂಡು ಧೈರ್ಯ ಮಾಡಿ ನೀರಿಗೆ ಇಳಿದ್ವಿ. ಆರಾಮಾಗಿ ಸ್ನಾನ ಆಯಿತು. ಸ್ನಾನ ಎಲ್ಲ ಆದಮೇಲೆ ನಾನು ಮತ್ತು ಸುನಿಲ್ ಬಂದು ತುಪ್ಪದ ಅಭಿಷೇಕ ಮಾಡಿಸುವಂಥ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಸಿಕ್ಕಾಪಟ್ಟೆ ಜನ ಇತ್ತು ಕ್ಯೂ ಅಲ್ಲಿ. ಏನೇನೋ ಗೋಲ್ಮಾಲ್ ಮಾಡಿ ಮುಂದೆ ಬಂದು ಅಭಿಷೇಕವನ್ನು ಮುಗಿಸಿದ್ವಿ. ಇಲ್ಲಿ ಒಂದು ವಿಚಾರನ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಇದು ನನಗೆ ಅಲ್ಲಿ ಆದ ಅನುಭವ. ದೇವಸ್ಥಾನದಲ್ಲಿ ತುಪ್ಪದ ಅಭಿಷೇಕಕ್ಕೆ ಅಂತ ಕ್ಯೂನಲ್ಲಿ ನಿಂತಾಗ ಎಲ್ಲೂ ಸ್ವಲ್ಪನೂ ಗಾಳಿ ಇರಲಿಲ್ಲ. ಆದರೆ ದೇವಸ್ಥಾನದ ಬಾಗಿಲು ತೆಗೆಯೋ ಟೈಮಿಗೆ ಎಲ್ಲಿಂದನೋ ಒಂದು ಗಾಳಿ ಬಂದು ಮೈನೆಲ್ಲ ಸವರ್ಕೊಂಡೋಯ್ತು. ಗುರುಸ್ವಾಮಿಗಳ ಹತ್ರ ಇದ್ರ ಬಗ್ಗೆ ಕೇಳಿದಾಗ ಮುಂಜಾನೆ ಅಯ್ಯಪ್ಪ ಸ್ವಾಮಿ ಎದ್ದೇಳೋ ಟೈಮ್ಗೆ ಪ್ರಕೃತಿಯೂ ಸಹ ಅವರನ್ನು ಸ್ವಾಗತ ಮಾಡುತ್ತೆ ಅಂತ ಹೇಳಿದ್ರು. ಕೇಳಿ ಖುಷಿಯಾಯಿತು. ಪಂಪ ಬಂದು ತಲುಪಿ ಸ್ವಾಮಿಯನ್ನು ಮನದಲ್ಲಿ ಸ್ಮರಿಸಿ ಪುನಃ ಕೈ ಮುಗಿದು ಅಲ್ಲಿಂದ ಬೀಳ್ಕೊಟ್ಟೆವು.
ವಾಪಸ್ಸು ಬರುವ ಹಾದಿಯಲ್ಲಿ ಶಂಕರಾಚಾರ್ಯರು ಹುಟ್ಟಿದ ಸ್ಥಳ ಕಾಲಾಡಿಗೆ ಭೇಟಿ ನೀಡಿದೆವು. ಕಾಲಾಡಿಯಲ್ಲಿ ಸಿಕ್ಕಾಬಟ್ಟೆ ಬಿಸಿಲು, ಹಾಗಾಗಿ ನಮ್ಮ ಕಾಲಡಿ ಸುಡ್ತಾ ಇತ್ತು. ಈಗಿಲ್ಲಿ ಕಾಣ್ತಾ ಇರೋದು ಶಂಕರಾಚಾರ್ಯರಿಗೆ ಮೊಸಳೆ ಕಾಲು ಹಿಡಿದ ಸ್ಥಳ ಅಂತೆ. ಇದು ಶಂಕರಾಚಾರ್ಯರ ತಾಯಿ ಆರ್ಯಾಂಬರವರ ಸಮಾಧಿ. ನಂತರ ಗುರುವಾಯೂರು ಭೇಟಿ ನೀಡಿ ಶ್ರೀಕೃಷ್ಣನ ದರ್ಶನ ಮುಗಿಸಿದೆವು. ನಂತರ ರಾತ್ರಿ ಪ್ರಯಾಣದ ಮೂಲಕ ಮುಂಜಾನೆಗೆಲ್ಲ ಭದ್ರಾವತಿ ತಲುಪಿ ಮಾಲೆ ಧರಿಸಿದ ಸ್ಥಳದಲ್ಲೇ ಮಾಲೆ ವಿಸರ್ಜನೆ ಮಾಡಿ ನಮ್ಮ ನಮ್ಮ ಮನೆಯ ಹಾದಿ ಹಿಡಿದೆವು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.